ಸರ್ ಹೊರ ಈ ಗಾಡಿದವ್ರು ಇನ್ಸೂರೆನ್ಸ್ ಮಾಡ್ಲಿ ಸರ್.
ಇನ್ಸೂರೆನ್ಸ್ ಕಮಿಷನ್.
ಈ ಗಾಡಿದವ್ರು ಇನ್ಸೂರೆನ್ಸ್ ಮಾಡ್ಲಿ.
ಇನ್ಸೂರೆನ್ಸ್ ಕಮಿಷನ್.
ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಯ್ತು sir.
Commission.
K nineteen G one zero two three ಗಾಡಿದ ಇನ್ಸೂರೆನ್ಸ್ expire sir.
ಅವು ಗೊತ್ತಿಜ್ಜಿ.
ಚೆಕ್ ಮಾಡ್ಕೊಳ್ಳಿ, ಎಲ್ಲಿದೆ ನಿಮ್ದು? ನಿಮ್ಗೆ ಒಂದೇ ಒಂದು ಡಾಕ್ಯುಮೆಂಟ್ಸ್ ತೋರಿಸ್ಲಿಲ್ಲ.
ಉಪ್ಪಡ್ ಉಪ್ಪಡ್.
ಅವು ಕೆ ಜಿ ಐಡಿ ಬರ್ತೀನಿ, ಕೆ ಜಿ ಐಡಿ ಕರ್ನಾಟಕ ಗೌರ್ಮೆಂಟ್ ಏನಿಟ್ಟು ಬರ್ತೀನಿ. ಅವು ಎಂಕುಲು ಕಟ್ಟಂತ ಗೌರ್ಮೆಂಟ್ ಕಟ್ಟ ಅವ ಏಳಕ್ಕೆ ಕಮಿಷನ್ ಆಫೀಸ್
ಹಾ, ಹೌದು. ಅತ್ ಇವನ್ನೆಲ್ಲ ಯಾನ್ ಅಂಚ ಪನ್ಪೇನೆ ಎನ್ ಯಾನ್ ಕಟ್ಟುನ ಇಲ್ಲದಕ್ಲು ಕಟ್ಟುನೊಂದು ಇಲ್ಲದಕ್ಲು ಬಂದ್ಮುನು ಈರ್ಲ ಗೌರ್ಮೆಂಟ್
ಗೌರ್ಮೆಂಟ್ ಕಟ್ಟ ಗೌರ್ಮೆಂಟ್ ಕಟ್ಟಿ.
ನೀವು ಒಂದು ಮಾತಾಡಿರೋದು ಏನ್ ಗೊತ್ತಾ?
ಸರ್ವೆಂಟ್ ಅಲ್ಲ ಸರ್.
ಮಾತಾಡೋದ್ರಲ್ಲಿ ಕರೆಕ್ಟ್ ನೀವು ಒಂದು ಡಾಕ್ಯುಮೆಂಟ್ಸ್ ತೋರಿಸಿ ತೋರಿಸಿಲ್ಲ. ಈಗ ಒಂದು ವಿಡಿಯೋ ಆನ್ ಮಾಡಿದ ತಕ್ಷಣ ನೀವು ಒಂದು ಬೇರೆ ಜನ ಗೊತ್ತಾ?
ನಾ ಗೌರ್ಮೆಂಟ್ ತೋರಿಸ್ತೇನೆ ಸರ್. ಹಾ ಅಲ್ಲೇ.
ಫಸ್ಟ್ ಕರೆಕ್ಟ್ ನೀವು
ಬಲ ಬಲ ಬಲ
ಹಾ, ಉಂತಲೆ ಉಂತಲೆ
ಕರೆಕ್ಟ್ ಆಗಿದ್ದೀರಾ, ನೀವು ಏನ್ ತಪ್ಪು ಮಾಡಿದ್ರಿ ನೀವು
ಬಲ ಬಲ ಬಲ
ಉಂತಲೆ. ಹಾ,
ಹೇಳಿ, ನಿಮ್ಮದು ಹೇಳಿ ಫಸ್ಟ್.
ಬಲ
ಈ ಗಾಡಿದ ಏ ಸರ್ ಸರ್ ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಯ್ತು.
ಬಲ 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 ಬಲ.
ಇಮೇರೆ ಹೆಂಗ್ ಅರ್ಜೆಂಟ್ ಹಾಸ್ಪಿಟಲ್ ಪೋಯರ್ ಪುನಾಗ ಹೆಂಗ್ ಬುಡ್ತಿಜೇರ್ ಪೋಯರೆ ಎಮರ್ಜೆನ್ಸಿ ಡುಲ್ಲೆ ಆನ್ ನಿಮೇರ್ ಕಾಸು ಕೊರನ್ ಕೇನೊಂದಿಲ್ಲೇರು. ಹಾ ಮಾಡತ್ತ ಸರ್, ನಾ ಎಂತ ಮಾಡ್ಲಿಲ್ಲ ನಿಮ್ಗೆ.